ಬಂದಿದ್ದೇವೆ ಇಲ್ಲಿ ಇಂಡಿ ತಾಲೂಕಿಗೆ. ಇಲ್ಲಿ ಚಿದು ಅನ್ನೋರ್ ಪ್ಲಾಟಿಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಅದು ಕೊಟ್ಟಿದ್ವಿ. ಅವರು ಎರಡು ಅನಿಸಿಕೆ ಕೇಳೋಣ. ಸರ್, ತಮ್ಮ ಪರಿಚಯ ಮಾಡ್ಕೋರಿ.
ಹಾಂ.
ತಮ್ಮ ಹೆಸರು ಸರ?
ಚಿದಾನಂದ ಬಿರಾದ್ರಿ ಸರ ನಾವು.
ಹಾಂ ರೀ.
ಹ್ಞೂ ರೀ.
ಊರು?
ಊರು ಬಬಲಾದ್ರಿ.
ಬಬಲಾ. ತಾಲೂಕು ರೀ?
ತಾಲೂಕು ಇಂಡಿ ರೀ, ಜಿಲ್ಲಾ ಬಿಜಾಪುರ ರೀ.
ಜಿಲ್ಲಾ ಬಿಜಾಪುರ ರೀ.
ಹಾಂ ರೀ.
ಸರ್, ನಮ್ಮ ಪ್ರಾಡಕ್ಟ್ಗಳನ್ನ ಯಾವ್ಯಾವ ಯೂಸ್ ಮಾಡಿದಿರಿ ಸರ್ ನೀವು ರೀ?
ನಾವು ಎಲ್ಲ ಬೆಳೆ ಯೂಸ್ ಮಾಡಿದೇವೆ ಸರ್. ತೊಗರಿ, ನಿಂಬೆ ಗಿಡಕ್ಕೆ ರೀ, ಬಾರಿ ಗಿಡಕ್ಕೆ ರೀ.
ಹಾಂ ರೀ.
ಎಲ್ಲ ಚಲೋ ಬಂದಾರ.
ಲಿಂಬು ಗಿಡಕ್ಕೆ ಯಾವ್ದು ಯೂಸ್ ಮಾಡಿದಿರಿ ಸರ್?
ಜ್ಯೂಸ್ ಮಾಡಿರಿ ಸರ್.
ಜೇಮ್ಸ್ ಬಾಂಡ್ ಸ್ಪ್ರೇಗೆ ಯೂಸ್ ಮಾಡಿದ್ದೀರಿ.
ಹಾಂ, ಹಾಂ ರೀ, ಸ್ಪ್ರೇ.
ಹಾಂ ರೀ. ಖಾತ್ರಿ?
ಕಾಂತ್ರಿ ನಿಮ್ಮದು ಕಂಪ್ನಿಯಿಂದ ಇದು ಅಂತ ಹಾಕಿದೇವೆ ಸರ್.
ವಿಜಯ್ ಗ್ರೂಮಿನ್.
ಹಾಂ, ಹಾಕಿದೇವೆ.
ವಿಜಯ್ ಗ್ರೂಮಿನ್ ಹಾಕಿದ್ದೀರಿ.
ಹಾಂ,
ಅವನ್ನ ಹಾಕೋದ್ರಿಂದ ನಿಮ್ಗೆ ಏನೇನು ಚೇಂಜಸ್ ಅನ್ಸೈತ್ರಿ?
ನಮ್ಗೆಲ್ಲ ಥರ ಚೇಂಜ್ ಅನ್ಸದ್ ನೋಡ್ರಿ. ಫಲ ಹೂವು ಎಲ್ಲ ಹೆಚ್ಚು ಬಿಟ್ಟದ್ರಿ, ಕಾಯಿ ದಪ್ಪ ಆಗ್ಯದ.
ಹಾಂ ರೀ.
ಎಲ್ಲ ಮಾಗ್ಯದ ರೀ. ಮೊದಲು ಏನೂ ಆಯ್ತಿತ್ತಿಲ್ಲ ಇದು. ಬೇರೆ ಇಂಡಿಯಾದ ಹೊಡಿತೀವಲ್ರಿ.
ಹಾಂ ರೀ. ಹಾಂ ರೀ.
ಇದು ಇಂಡಿಯಾದಕ್ಕೆ ಇದಕ್ಕೆ ಭಾಳ ಇದು ಫರಕ್ ಅನ್ಸದ.
ಭಾಳ ಫರಕ್ ಐತ್ರಿ.
ಹಾಂ.
ಈ ನಮ್ಮ ಜೇಮ್ಸ್ ಬಾಂಡ್ ಕಾಂಬಿಕಿಟ್ ಲಿಂಬು ಹೊಡಿಯೋದ್ರಿಂದ ಏನೇನು ಚೇಂಜಸ್ ಆಗ್ತೈತ್ರಿ?
ಕಾಯಿ ಸರಿ, ಹೂವು, ಇದು ಗಿಡ ಎಲ್ಲ ಗಿಡ ಬೆಳವಣಿಗೆ ಎಲ್ಲ ಆತ್ ನೋಡ್ರಿ ಸರ್.
ಎಲ್ಲ ಆಗ್ತೈತ್ರಿ.
ಹಾಂ.
ಹಾಂ ರೀ. ನಮ್ಮ ಜೇಮ್ಸ್ ಬಾಂಡ್ ಕಾಂಬಿಕಿಟ್ ನೀವು ತೊಗರಿ ಹೊಡ್ರಿ, ತೊಗರಿ ಮ್ಯಾಗ ಹೆಂಗೆ ಅನಿಸ್ತೈತ್ರಿ?
ತೊಗರಿ ಮ್ಯಾಗ ನೋಡ್ರಿ, ಅಂಗಡಿ ಇಂಡಿ ಔಷಧಕ್ಕಿಂತ ಇದಕ್ಕೆ ಅಂದ್ರೆ ಇದು ಎಕರೆಗೆ 13 14 ಕಟ್ಟ ಕುಂಡಿರ್ತದೆ ರೀ.
ಹ್ಞೂ.
13 14 ಕಟ್ಟ ಕೊಟ್ಟಿರ್ತೈತ್ರಿ.
ಇದು 8 7 ಕುಂಡಿರ್ತದೆ ರೀ ಇದಕ್ಕೆ ರೀ.
ನಿಮ್ಮ ಇಂಡಿ ಔಷಧ ಇದಕ್ಕೆ ನಮ್ದು 13 14 ಕೊಂಡಿರ್ತೈತ್ರಿ.
ಹಾಂ, ಇಂಡಿ ಔಷಧಕ್ಕೆ. ಹಾಂ, 14 14 ಅದು ಕಾಳು ದಪ್ಪನೂ ಆಗ್ತದೆ ರೀ.
ಹಾಂ.
ದಪ್ಪ ಆಗುತ್ತೆ, ಕಂಡಾಗ್ತದ, ಕಂಡು ಹೊಟ್ಟೆ
ಕಂಡು ಕಂಡು ಇಲ್ರಿ.
ಕಂಡಾಗ
ಆಗಲ್ಲ.
ಹೊಟ್ಟೆ ಆಗಲ್ಲ ಕಂಡು.
ತೊಗರಿಯಲ್ಲಿ ಏನೇನು ಚೇಂಜಸ್ ಅನಿಸ್ತೈತ್ರಿ? ಅಂದ್ರೆ ಏನೇನು ಬೆಳವಣಿಗೆ ಯಾವ
ಹೂಕಾಯಿ
ಹಾಂ, ಗಿಡ ಬೆಳವಣಿಗೆ ಆಗ್ತದೆ ರೀ, ಹೂವು
ಟೈಪ್ ಅನಿಸ್ತೈತಿ?
ಹೂಕಾಯಿ ಸಟ್.
ಕಾಯಿ ಸೆಟ್ಟಿಂಗ್ ಆಗ್ತದೆ ಅದು.
ಹಾಂ.
ಹೂವ ಕಾಯ ಸೆಟ್ಟಿಂಗ್ ಆಗ್ತೈತ್ರಿ. ಕಿಡಿ ಮ್ಯಾಗ ಹೆಂಗೈತ್ರಿ?
ಹಾಂ, ಸೆಟ್ಟಿಂಗ್ ಆಗ್ತದೆ. ಕಿಡಿ ಮ್ಯಾಗ ಚಲೋ ಅದ್ರಿ ಸರ್.
ಕಿಡಿ ಮ್ಯಾಗ
ಎಷ್ಟು ದಿವಸ ಕಂಟ್ರೋಲ್ ಬಂದೈತೆ ಸರ್ ನಿಮಗೆ ತೊಗರಿ ಮೇಲೆ?
ನಮಗೆ ಇದು 13 ದಿನ ರೀ.
ಅದು
12ರಿಂದ 13 14 ದಿವಸಕ್ಕೆ ಹೊಡಿದೇವ್ರಿ ಅದು.
ಕಂಟ್ರೋಲ್ ಬಂದೈತೆ ರೀ
ಹಾಂ,
ಹಾಂ,
ಕೀಡಿ ಮೇಲೆ.
ಹಾಂ.
ಎಷ್ಟು
ಇದೇ ಜೇಮ್ಸ್ ಬಾಂಡ್ ಯೂಸ್ ಮಾಡಿರಿ?
ನಾವು 1 ಲೀಟ್ರಿಗೆ 1 ಮಿಲಿ ಹಾಕಿದೇವೆ.
ಹಾಂ ರೀ.
ಹಾಂ, ಹಾಂ.
ಮಿಲಿ ಹಾಕಿದ್ದಾರೆ. ಹಾಂ ಹಾಂ.
ಓಕೆ, ಬೇರೆ ಯಾವ್ಯಾವ ಬೆಳೆಗೆಲ್ಲ ಯೂಸ್ ಮಾಡಿದ್ದಾರೆ ಜೇಮ್ಸ್ ಬಾಂಡ್ ರೀ?
ಎಲ್ಲ ಬೆಳೆ ಯೂಸ್ ಮಾಡಿದೇವೆ ಹಾಂ,
ಮೋರ್ 69 ಕೊಟ್ಟಿದ್ವಲ್ಲ ನಿಮ್ಗೆ, ಅದು ಯಾವ ಬೀಜಿಗೆ ಯೂಸ್ ಮಾಡ್ರಿ ನಮ್ದು?
ಹೌದ್ರಿ.
ಮೋರ್ 69 ಈಗ 20 ಕೆಜಿ.
ಪ್ಯಾಕೆಟ್.
ಅದು ಕಬ್ಬಿಗೆ ರೀ, ಗೋಧಿಗೆ
ಹಾಂ ರೀ.
ಹಾಂ ರೀ.
ಉಪಯೋಗ.
ಇಳುವರಿ ಅದ್ರ ಬಗ್ಗೆ ಹೆಂಗೆ ಅನಿಸ್ತರಿ?
ಅದು ಗಡ್ಡಿ ಹೆಚ್ಚು ಹೊಡಿತದೆ ರೀ ಅದು. ಗೋಧಿಗೆ ಇದಕ್ಕೆ ರೀ. ಕಬ್ಬಿಗೆ ಏನದ ಹೆಚ್ಚಿಗೆ ಗಡ್ಡಿ ಹೊಡೆದು ಕಬ್ಬು
ಹಾಂ ರೀ.
ಗಡ್ಡೆ ಹೊಡಿತು.
ಹೆಚ್ಚು ಇದು ಬರ್ತದೆ ರೀ, ಪೆಂಡ್ ಆಗ್ತದೆ ರೀ.
ಪಿಂಡ್ ಆಗ್ತೈತಿ.
ಹಾಂ,
ಹಾಂ, ಅದೇನೋ ವೇಟೇಜ್ ಎಲ್ಲ ಮಾಡಿ ನೋಡಿದ್ರಲ್ಲ ಅದನ್ನ?
ಹಾಂ.
ಹಾಂ, ಹೆಂಗೆ ಏನು ಹೆಂಗೆ ರೀ, ಯಾವ್ಯಾವ್ದ್ರ ಬಗ್ಗೆ ಯಾವ್ಯಾವ ಕಂಪೇರ್ ಮಾಡಿ ನೋಡ್ರಿ ನೀವು ವಜನ್ ಬಗ್ಗೆ?
ಅದು ಚಲೋ ಬಂದದ ರೀ. ಅದು ಗೋಧಿಗೆ ರೀ, ಇದು ಕಬ್ಬಿಗೆ ಗಟ್ಟಿ ಮಾಡಿ ನೋಡಿದ್ವಿ.
ಹಾಂ ರೀ.
ಗೋಧಿ ಕಬ್ಬಿಗೆ ಮಾಡಿದ್ದಾರೆ.
ಇಲ್ಲ, ಕಬ್ಬು ನೀವು ರಿಕವರಿ ನಮ್ದು ಹಾಕಿದ್ದು ಬೇರೆ ಹಾಕಿದ್ದು ಏ
ಹಾಂ, ಫರಕ್ ಆಗ್ಯಾವ ರೀ. ಇದು ಹೆಚ್ಚು ಅನ್ಸದ ನಮ್ಗೆ. ಅದಕ್ಕೆ ಈ ಅಂಗಡಿಯನ್ಕಿಂತ ಇದು ನಿಮ್ಗೆ ಹಾಕೋದು ಹೆಚ್ಚಾಗ್ಯದ.
ಹಾಂ ರೀ, ಎಲ್ಲಿ ಟೆಸ್ಟ್ ಮಾಡಿರಿ ಅದ್ರ ಬಗ್ಗೆ ರೀ?
ಅಲ್ಲಿ ಇದಕ್ಕೆ ರೀ, ಟಾಕ್ಲಿಗೆ ರೀ.
ಟಾಕ್ರಿಗೆ?
ಹಾಂ, ಟಾಕ್ಲಿ ರೀ.
ಫ್ಯಾಕ್ಟ್ರಿಗೆ ಚೆಕ್ ಮಾಡಿರಿ.
ಇಲ್ಲಿ ಮಂಗಳೂರು ರೀ.
ಮಂಗಳೂರು.
ಹಾವೇರಿ ಮಂಗಳೂರು.
ಹಾಂ ರೀ.
ಎರಡಕ್ಕೆ ಮಾಡಿದ್ವಿ.
ಎರಡಕ್ಕೂ ಮಾಡಿರಿ.
ಹಾಂ.
ಅದ್ರಾಗ ಯಾವ್ದು ಪಾಸ್ ಅನ್ಸಿದ್ರಿ ನೀವು?
ನಮ್ಗೆ ಇದೇ ನಿಮ್ಮದೇ ಔಷಧ ಪಾಸ್ ಅನ್ಸಿದೆ.
ಮೋರ್ 69 ಪಾಸ್ ಅನ್ಸಿತ್ತು.
ಹಾಂ, ಪಾಸ್.
Okay okay okay. ನೀವು ಬೇರೆ ರೈತರಿಗೆ ಈ ಗೊಬ್ಬರ ಔಷಧ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ರಿ, ಇದು ಆ ಚಲೋ ಆಗ್ತದ ಅಂತೇಳಿ ಇದು ಹೇಳಕನ ಇದು ಮಾಡ್ತಾರೆ.
ಹಾಂ ರೀ, ಇದೇ ಹೇಳ್ತೀರಿ.
ಹಾಂ.
ಎಷ್ಟು ರೈತರು ನಿಮ್ಮ ಹತ್ರ ಇದನ್ನ ಕೇಳಿದಾರೆ ಔಷಧ ಗೊಬ್ಬರ?
ಇಲ್ಲಾಂದ್ರೆ ಒಂದು 50 ಜನ ರೀ ಅದ್ರ ನೋಡ್ರಿ.
ಕೇಳಿದಾರೆ, ಎಲ್ಲರೂ ಕೂಡ ತೊಗೊಂಡಾರಿ.
ಹಾಂ, ಹಾಂ, ಎಲ್ಲ
ಅದು ಕೆಲವೊಬ್ರು ನಿಮ್ಮ ಮಾತು ಕೇಳಿ ಅಥವಾ ನಿಮ್ಮದು ನೋಡಿ ತೊಗೊಂಡವರು ಅವ್ರದ್ದು ರಿಸಲ್ಟ್ ಎಲ್ಲ ಹೆಂಗೆ ಬಂದೈತ್ರಿ ಈಗ?
ಅವರೆಲ್ಲ ಚಲೋ ಬಂದಾರ.
ಎಲ್ಲರಿಗೂ ಚಲೋ ಬಂದೈತಿ, ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲರೂ ನಿಮ್ಮ ಹೆಸರು.
ಹಾಂ, ಎಲ್ಲ. ಇಲ್ಲ ಇಲ್ಲ ರೀ. ಹಾಂ.